ಇಲ್ಲ, ಬರೀ ಕಣ್ಣೀರಲ್ಲೇನೆ ಮರಳಾಗ್ತಾ ಇದಾರೆ, ಓವರ್ ವೋಟಿಂಗ್ ಬರ್ತಾ ಇದೆ.
ಅಷ್ಟೇ ಅಷ್ಟೇ ಸರ್, ಸಿಂಪತಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್.
ಹಾ ಹಾ
ಒಂದು ಮನುಷ್ಯ ಮೂರು ವರ್ಷ ತಂದೆ ತಾಯಿಗೆ ದೂರ ಮಾಡಿದ್ದಾನೆ ಅಂದರೆ ತಿಳ್ಕೊಳ್ಳಿ, ಜಸ್ಟ್ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಎಂಥ ಒಳ್ಳೆ ತಂದೆ ತಾಯಿ ನೆನ್ನೆ ಬಂದಿದ್ರು ಅವರು ಮನೆಗೆ.
ಹಾ ನೀವು ಮೊನ್ನೆ ಬಂದಿ
ಎಂತ ಇದ್ದಾರೆ madam
sir. Bigg Boss show ನೋಡ್ತೀರಿ?
ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾರೆ?
ನಮಗೆ ವಿನಯ್ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ
ಫೈನಲ್ ಆಗಿ ಕಾರ್ತಿಕ್ ಬರಬೇಕು ಅನ್ನೋದು ಆಸೆ.
ವಿನಯ್ ಅವರು ಯಾವಾಗ್ಲೂ ಅಗ್ರೆಸಿವ್ ಆಗಿ ಜಗಳ ಮಾಡ್ಕೊಂಡು ಆಡ್ತಾರೆ ಅಂತ.
ಅಗ್ರೆಸಿವ್ ಅನ್ನೋದೊಂದು ಸ್ಟ್ರಾಟಜಿ ಅಂತ ತಗೊಂಡ್ ಬಂದಿದ್ದಾರೆ ಇವಾಗ ತರ ಪರವಾಗಿಲ್ಲ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ ಅವರಲ್ವಾ, ಒಂಥರ ಕೋಆರ್ಡಿನೇಷನ್ ಚೆನ್ನಾಗಿದೆ ಅವ್ರದ್ದು, ಚೆನ್ನಾಗಿ ಆಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾ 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 ಹಾ
ಸುಮ್ಮನೆ ಇದ್ದಂಗೆ ಸಂಗೀತ ಅವ್ರ ಬಗ್ಗೆ ಸರ್, ಅವರು ಒಂದು ಥರ ಇದ್ದಂಗೆ ಇನ್ನೊಂದು ಥರ ಇರಲ್ಲ ಅವರು.
ಸಂಗೀತ ಅವ್ರ ಬಗ್ಗೆ? ಹಾ ಹಾ
ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಒಂಥರ ಇದ್ರು, ಮಿಡ್ಲಲ್ಲಿ ಒಂಥರ ಇದ್ರು, ಇವಾಗ ಒಂಥರ ಇದ್ದಾರೆ ಅವರು.
ಹಾ
ಅದು ಬ್ಲಡ್ಡಲ್ಲೇ ಬಂದಿದೆ ಅವರಿಗೆ ವೇರಿಯೇಷನ್.
ವಿನಯ್ ಅವ್ರ ಜೊತೆ ಇದ್ದಾಗ ಜಗಳ, ಡ್ರೋನ್ ಪ್ರತಾಪ್ ಅವ್ರ ಜೊತೆ ಇದ್ದಾಗ ಅಳೋದು.
ಡ್ರೋನ್ ಪ್ರತಾಪ್ ನಿನ್ನೆನೆ ಇದಾದ್ರಲ್ಲ ಸರ್, ಅವರು ಡಿವೈಡ್ ಆಗ್ಬಿಟ್ರಲ್ಲ.
ಹಾ ಜಗಳ ಆಡಿದ್ರಂತೀರ?
ಹಾಂ, ಆಡಿದ್ರಲ್ಲ ಅವರು, ಇವರು ಯಾರು ಸಂಗೀತ ಮತ್ತೆ ಡ್ರೋನ್ ಇಲ್ಲಿಗೆ ಮುಗೀತು ನಮ್ಮ ಸಂಬಂಧ ಬೇಡ ಅನ್ನೋದು.
ಇಲ್ಲಿಗೆ ಮುಗೀತ ಅಕ್ಕ ತಂಗಿ ಅಕ್ಕ ತಮ್ಮನ ಸಂಬಂಧ ಮುಗೀತ. ದೀದಿ. ಹಾ ಹಾ
ಡ್ರೋನ್ ಪ್ರತಾಪ್ ಏನು ಅಷ್ಟೇ ಅಷ್ಟೇನಿಲ್ಲ ಸರ್, ಅವ್ರು ಆಡ್ತಾ ಇಲ್ಲ ನೋ, ಜನ ಮೆಚ್ಕೊಳ್ತಾ ಇದಾರೆ ಅಷ್ಟೇ, ಹೊರಗಡೆ ಇದ್ದಾರೆ.
ಹಾ
ಬಟ್ ಆಟಕ್ಕೆ ಅಂತ ಬಂದಾಗ ಡ್ರೋನ್ ಪ್ರತಾಪ್ದು ಇನ್ವಾಲ್ವ್ಮೆಂಟು ಆಗಲಿ ಅಥವಾ ಏನು ಇಲ್ಲ.
ಎಸ್ ಪ್ರತಿಯೊಂದು ಟಾಸ್ಕ್ ಅಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ, ಬರೀ ಕಣ್ಣೀರಲ್ಲೇನೆ ಮರಳಾಗ್ತಾ ಇದಾರೆ, ಓವರ್ ವೋಟಿಂಗ್ ಬರ್ತಾ ಇದೆ.
ಅಷ್ಟೇ ಅಷ್ಟೇ ಸರ್, ಸಿಂಪತಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್.
ಹಾ ಹಾ
ಒಂದು ಮನುಷ್ಯ ಮೂರು ವರ್ಷ ತಂದೆ ತಾಯಿಗೆ ದೂರ ಮಾಡಿದ್ದಾನೆ ಅಂದರೆ ತಿಳ್ಕೊಳ್ಳಿ, ಜಸ್ಟ್ ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಎಂಥ ಒಳ್ಳೆ ತಂದೆ ತಾಯಿ ನೆನ್ನೆ ಬಂದಿದ್ರು ಅವರು ಮನೆಗೆ, ಎಂಥ ಮನ್ಸು ಅವ್ರದ್ದು ಅಲ್ವಾ, ಮುಕ್ತರಾಗಿದ್ದಾರೆ, ಎಷ್ಟು ಕಷ್ಟ ಬಿದ್ದಿದ್ದಾರೆ.
ಹಾ ನೀವು ಮೊನ್ನೆ ಬಂದಿ ಎಷ್ಟು ಮುಗ್ಧರಾಗಿದ್ರು.
ಅಂಥವ್ರಿಗೆ ಬಿಟ್ಟು ಹೊರಗಡೆ ಬಂದಿದ್ದಾನೆ ಅಂದ್ರೆ ಅವನ ಮನ್ಸು ಕಲ್ಲಾಗಿರ್ಬೇಕು.
ಎಸ್
ಇವಾಗ ಸಾಫ್ಟ್ ಮಾಡ್ಕೊಳ್ತಾ ಇದ್ದಾನೆ ಅವನು ಅಷ್ಟೇ.
ಹಾ ಹಾ ಕರ್ನಾಟಕ ಜನತೆಗೆ ಅವ್ರ ತಂದೆ ಸಾರಿ ಕೇಳಿದ್ರು, ಕ್ಷಮೆ ಕೇಳಿದ್ರು, ಇವ್ರು ಕೇಳಲಿಲ್ಲ.
ಬಿಗ್ ಬಾಸ್ಗೆ ಕೇಳಿಲ್ಲ. ಹೌದೌದು.
ಎಸ್
ಈಗ ಅವ್ನು ನೋಡಿ ಸ್ವಲ್ಪ ಅಬ್ಸರ್ವ್ ಮಾಡಿ, ಅವ್ರ ತಂದೆ ಎಲ್ಲರೂ ಸ್ವಲ್ಪ ಮ್ಯಾಟ್ರು ತೆಗಿಯುವಾಗ ಡಿಬೇಟ್ ಮಾಡ್ಬಿಡ್ತಾನೆ.
ಹಾ ಹಾ ಆ ಮ್ಯಾಟ್ರ್ ಬಂದ ತಕ್ಷಣ
ಹಾ, ಹಂಗೆ ಹಿಂಗೆ ಅಂದಾನೆ, ಬನ್ನಿ ಬನ್ನಿ ಅಪ್ಪ, ಹಣ್ಣು ಹಣ್ಣು ತಿನ್ನೋಣ ಬನ್ನಿ, ಬಾಳೆಹಣ್ಣು ಕೊಡ್ತೀನಿ ಅಂತ ಹೇಳ್ಬಿಟ್ಟ ನಿನ್ನೆ.
ಓಪನ್ ಅಪ್ ಆಗುತ್ತೆ ಅನ್ನೋ ಸ್ವಲ್ಪ.
ಹಾ, ಓಪನ್ ಅಪ್ ಆಗಸ್ಟ್ ಒಳಗಡೆ.
ಹಾ ಹಾ
ಯಾಕಂದ್ರೆ ಇದುವರೆಗೂ ಯಾವ ಯಾರು ಏನು ಇಶ್ಯೂ ಅಂತ ಯಾರು ಹೇಳಿಲ್ಲ ನೋಡಿ ಅವರು.
ಇನ್ನೂವರೆಗೆ ಅದು ಸೇರ್ ಆಗ್ತಾ ಇಲ್ಲ.
ನೋಡಿ ವರ್ತೂರ್ ಹೇಳಿದ್ರು ಈ ತರ ಮದ್ವೆ ವಿಷಯ ಓಪನ್ ಆಗಿ ಹೇಳಿದ್ರು.
ಹ್ಮ್ yes
ಅದೇ ತರ ಪ್ರತಾಪ್ ಹೇಳ್ಬೋದಾಗಿತ್ತು ಅಲ್ವಾ, ಈ ತರ ಆಗಿತ್ತು ನಮ್ಮ ತಂದೆ ತಾಯಿ ನಡುವೆ, ನನ್ನ ನಡುವೆ, ನನ್ನ ತಂದೆ ತಾಯಿ ಇವಾಗ ಒಂದಾಗಿದ್ದೀವಿ ಅಂತ ಹೇಳ್ಬೋದಾಗಿತ್ತು.
yes
ಬಟ್ ಆ ಮಾತು ಬಂದು ಆ ಟ್ರಾನ್ಸ್ಪರೆನ್ಸಿ ಇಲ್ಲ ಬಿಡಿ ಸರ್ ಅವ್ರದ್ದು.
yes yes Sudeep sir Bigg Boss show ಹೇಗೆ ನಡೆಸ್ತಾರೆ?
ಅವ್ರು ಬಿಡಿ ಸರ್, ಕ್ಲಾಸಿಕ್
ಕ್ಲಾಸ್ ಪ್ರತಿ ವಾರದ ಪಂಚಾಯತ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತೀರಾ?
ಎಲ್ಲರಿಗೂ ಇಷ್ಟ ಆಗುತ್ತೆ, ಸೂಪರ್ ಮಾಡ್ತಾರೆ ಬಿಡಿ ಸರ್.
ಫೈನಲ್ ಗೆಲ್ಲೋದು ಯಾರಂತೀರಿ ಈ ವಾರ, ಈ ಸೀಸನ್?
ನಮಗೆ ಆಸೆ ಇರೋದು ಕಾರ್ತಿಕ್, ಇಲ್ಲಾಂದ್ರೆ ವಿನಯ್ ಸರ್.
ಇಬ್ರು.
ವರ್ತೂರು ವರ್ತೂರು ಮೂರು ಬರ್ಬೇಕು.
ಹಾ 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 Okay sir, thank you sir. ನಿಮ್ಮ ಹೆಸರು?
ಹೌದಾ sir? Srikanth sir,
ಪುಟ್ಟಿ, ನಿಮ್ಮ ಹೆಸರು?
ಪರಾಜಿಕ. ನುಶ್ರತ್ ಆದಿತ್ಯ.
So
ಎಲ್ಲರೂ ಮೂರು ಜನ ಒಟ್ಟಿಗೆ ಹೇಳಿ.
vote for Vinay.
vote for
Vinay. Vinay.
okay.